ಗಜ ಗಜ ಅಂದ್ರೆ ನಮಗೆ ತಕ್ಷಣ ನೆನಪಾಗೋದು ಡಿ ಬಾಸ್. ಗಜ ಸಿನಿಮಾ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಪ್ರತಿಯೊಬ್ಬರಿಗೂ ಗೊತ್ತು ಗಜ ಅಂದ್ರೆ ಅದು ಡಿ ಬಾಸ್ ಅಂತ. ಈ ಸಿನಿಮಾ ನಮ್ಮ ಡಿ ಬಾಸ್ಗೆ ಒಂದು ಹೊಸ ಇಮೇಜ್ ಅನ್ನ ತಂದು ಕೊಡ್ತು ಅಂತ ಹೇಳಿದ್ರು ಕೂಡ ತಪ್ಪಾಗಲ್ಲ. ಹೌದು, ಡಿ ಬಾಸ್ಗೆ ಮೆಜೆಸ್ಟಿಕ್ ಸಿನಿಮಾ ಎಷ್ಟು ಮುಖ್ಯವೋ ಗಜ ಸಿನಿಮಾವು ಅಷ್ಟೇ ಮುಖ್ಯ. ಗಜ ಸಿನಿಮಾದಲ್ಲಿ ಡಿ ಬಾಸ್ ಮಾಡಿದ್ದ ಗಜ ಎಂಬ ನಾಯಕ ನಟನ ಪಾತ್ರಕ್ಕೆ ಒಂದು ಗತ್ತು ಹಾಗೂ ತಾಕತ್ತಿತ್ತು. ಇದೇ ಸಿನಿಮಾದಿಂದ ಡಿ ಬಾಸ್ಗೆ ಅಭಿಮಾನಿಗಳು ಸಹ ಹೆಚ್ಚಾದ್ರು. ಗಜ ಸಿನಿಮಾದಲ್ಲಿ ಡಿ ಬಾಸ್ ಮಾಡಿದ್ದ ಪಾತ್ರ ಪ್ರತಿಯೊಬ್ಬರಿಗೂ ಇಷ್ಟವಾಗುವಂತಹ ಪಾತ್ರ. ಅಭಿಮಾನಿಗಳು ಮತ್ತೆ ಗಜ ಸಿನಿಮಾ ತರ ಮತ್ತೊಂದು ಸಿನಿಮಾ ಮಾಡ್ತಾರೆ ಎಂದು ತಲೆ ಕೆಡಿಸ್ಕೊಂಡಿದ್ರು. ಇದಕ್ಕೆ ಉತ್ತರ ಖಂಡಿತ ಹೌದು, ಡಿ ಬಾಸ್ ರನ್ನ ಗಜನಾಗಿ ಮತ್ತೆ ಸ್ಕ್ರೀನ್ ಮೇಲೆ ನೋಡಬಹುದು. ಹೌದು, ಈಗಾಗಲೇ ಡಿ ಬಾಸ್ ಒಡೆಯ ಸಿನಿಮಾದಲ್ಲಿ ನಟಿಸ್ತಾ ಇರೋದು ಪ್ರತಿಯೊಬ್ಬರಿಗೂ ಗೊತ್ತಿರೋ ವಿಷಯ. ಒಡೆಯ ಸಿನಿಮಾದಲ್ಲಿ ಡಿ ಬಾಸ್ ಹೆಸರು ಏನ್ ಗೊತ್ತಾ? ಗಜೇಂದ್ರ ಮೂರ್ತಿ. ಅಂದ್ರೆ ಈ ಸಿನಿಮಾದಲ್ಲಿ ಡಿ ಬಾಸ್ ರನ್ನ ಗಜ ಅಂತಾನೆ ಕರೆಯೋದಂತೆ. ಹೌದು, ಗಜ ಸಿನಿಮಾದಲ್ಲಿರುವ ದರ್ಶನ್ ರ ಸ್ವಲ್ಪ ಗುಣಗಳನ್ನ ಈ ಸಿನಿಮಾದಲ್ಲಿಯೂ ಸಹ ಕಾಪಿ ಮಾಡಿದ್ದಾರಂತೆ. ಹೌದು, ಈಗಾಗಲೇ ಗಜ ಸಿನಿಮಾವನ್ನ ನೋಡಿ ಕಣ್ತುಂಬಿಕೊಂಡಿರುವ ಅಭಿಮಾನಿಗಳಿಗೆ ಒಡೆಯ ಸಿನಿಮಾದ ಮೂಲಕ ಮತ್ತೊಮ್ಮೆ ಗಜನನ್ನ ನೋಡುವ ಅದೃಷ್ಟ ಸಿಗ್ತಾ ಇದೆ. ಸದ್ಯ ಒಡೆಯ ಸಿನಿಮಾ ತಮಿಳಿನ ವೀರಂ ಸಿನಿಮಾದ ರೀಮೇಕ್ ಆಗಿದ್ದು ತಮಿಳಿನಲ್ಲಿ ಅಜಿತ್ ನಟಿಸಿದ್ದಾರೆ. ಹಾಗೂ ಒಡೆಯ ಸಿನಿಮಾದಲ್ಲಿ ದಚ್ಚು ಜೊತೆ ಪಂಕಜ್, ಸೂರ್ಯ, ನಿರಂಜನ್ ಹಾಗೂ ಚಿಕ್ಕಣ್ಣ ಕೂಡ ನಟಿಸಿದ್ದಾರೆ. ಗಜ ಸಿನಿಮಾದ ತರ ಒಡೆಯ ಸಿನಿಮಾವು ಸಹ ಸೂಪರ್ ಹಿಟ್ ಆಗುತ್ತೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ನೀವು ಕೂಡ ಗಜನನ್ನ ಮತ್ತೊಮ್ಮೆ ಸ್ಕ್ರೀನ್ ಮೇಲೆ ನೋಡೋಕೆ ಇಷ್ಟಪಟ್ಟರೆ ಗಜ ಅಂತ ಕಮೆಂಟ್ ಮಾಡಿ. ಹಾಗೂ ನೀವೇನಾದ್ರೂ ಪಕ್ಕ ದಚ್ಚು ಫ್ಯಾನ್ ಆಗಿದ್ರೆ ಮಿಸ್ ಮಾಡದೆ ಈ ವಿಡಿಯೋಗೊಂದು ಲೈಕ್ ಅನ್ನ ಕೊಡಿ. ಇನ್ನಷ್ಟು ಸ್ಯಾಂಡಲ್ವುಡ್ ನ ಅಪ್ಡೇಟ್ಗಳಿಗಾಗಿ ಹಾಗೂ ಡಿ ಬಾಸ್ ಸಿನಿಮಾಗಳ ಅಪ್ಡೇಟ್ಗಳಿಗಾಗಿ ತಪ್ಪದೆ ನಮ್ಮ One Time Kannada YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡೋ ವಿಡಿಯೋ ನಿಮಗೆ ನೇರವಾಗಿ ನೋಟಿಫಿಕೇಶನ್ ಮುಖಾಂತರ ಬರುತ್ತೆ. ಧನ್ಯವಾದಗಳು.